ಇಂಡಸ್ಟ್ರಿನಲ್ಲಿ ಇತ್ತೀಚೆಗೆ ನಡೀತಾ ಇರುವಂಥ ಒಂದು ಘಟನೆಗಳನ್ನ ನಾವೆಲ್ಲರೂ ಕೂಡ ಗಮನಿಸಿರ್ತೀವಿ. ಆ, ಕೆಲವೊಂದು ಘಟನೆಗಳು ತಮ್ ತುಂಬಾನೇ ದುಃಖ ಕೊಟ್ಟಿರುತ್ತೆ ನಮಗೂ ಕೂಡ, ಆ, ಈ ಥರ ಆಗಬಾರ್ದಾಗಿತ್ತು ಅಂತ ಹೇಳಿ. ಸೊ ಇಂಡಸ್ಟ್ರಿನಲ್ಲಿ ಕೆಲವೊಂದು ಮೂವೀಸ್ಗಳು ಬರ್ತಾ ಇರುವಂಥ ಮೂವೀಸ್ಗಳು ಚೆನ್ನಾಗಿ ರನ್ ಆಗ್ತಾ ಇಲ್ಲ. Because ಕೆಲವು ಫ್ಯಾನ್ಸ್ಗಳು ಏನಂತ ಇದ್ದಾರೆ, ನಮ್ಮ ಬಾಸ್ ನಾವು ಆಚೆ ಬರೋವರೆಗೂ ನಾವು ಮೂವೀಸ್ಗಳನ್ನು ನೋಡೋದಿಲ್ಲ ಅಂತ ಹೇಳಿ ಹೇಳ್ತಾರೆ. ಸೊ darshan ಸರ್ ಒಂದು ಘಟನೆ, ನಾವು ಅದ್ರ ಅದರ ಪರ ಅಥವಾ ವಿರೋಧ ವಹಿಸ್ಕೊಂಡು ಮಾತಾಡೋದು ಬೇಡ. ಬಟ್ ಆದರೆ ಸಿನಿಮಾಗೆ ಎಲ್ಲೋ ಒಂದು ಕಡೆ ಫ್ಯಾನ್ಸ್ ಕೆಲವರು ಬರ್ತಾ ಇಲ್ಲ ಅನ್ನೋ ಒಂದು ಕಂಪ್ಲೇಂಟ್ ತುಂಬಾನೇ ಕೇಳಿ ಬರ್ತಾ ಇದೆ. ಪ್ರತಿಯೊಬ್ಬರು ಕೂಡ ಮೀಡಿಯಾದಲ್ಲೂ ಕ್ವಶನ್ ಮಾಡ್ತಾ ಇದ್ದಾರೆ. ಈ ಥರದ್ದು ಏನಾದರೂ ನಿಮ್ಗೆ ಕಂಡು ಬಂದಿದೆಯಾ ಹೇಗೆ?
ಇಲ್ಲ, ನನಗೆ ಯಾವಾಗಲೂ ಹಾಗೆ ಅನಿಸೇ ಇಲ್ಲ.
ಓಕೆ,
ಅಭಿಮಾನಿಗಳಿರೋದ್ರಿಂದನೇ ನಾವಿರೋದು.
ಹೌದು.
ಅವ್ರ ಸಿನಿಮಾ ನೋಡಿದ್ರೇ ನಮ್ಮ ಬದುಕು ಸಾಗೋದು. ಹಾಗಿಲ್ಲ, ನೀವು ಒಳ್ಳೆ ಕತೆ ಕೊಟ್ಟಾಗ ಖಂಡಿತ ಯಾವ ಸಿನಿಮಾ ಓಡಿದೆ. ಇಂಥ ಸೂಪರ್ ಸ್ಟಾರ್ ಇರಬೇಕು, ಆ ಸ್ಟಾರ್ ಇರಬೇಕು, ಇವನು ಇವಾಗ ಬಂದಿರೋ ಹೊಸಬ, ಆ ಥರ ಎಲ್ಲ ಇಲ್ಲ. ಎಷ್ಟೋ ಹೊಸಬ್ರ ಚಿತ್ರ ಹಂಡ್ರೆಡ್ ಡೇಸ್ ಆಗಿದೆ, ಅವಾರ್ಡ್ಗಳು ಬಂದಿದೆ, ಎಲ್ಲ ಬಂದಿದೆ. ಸೊ ನನಗನ್ನೋದು ಕಥೆನೇ ಇಂಪಾರ್ಟೆಂಟ್, ಕಥೆನೇ ಹೀರೋ ಅಲ್ವಾ?
ಓಕೆ,
ಇವಾಗ ಕಾಟೇರ ಅನ್ನೋ ಸಿನಿಮಾ ಒಂದು ಅಷ್ಟೊಂದು ಸಕ್ಸಸ್ ಆಯಿತು ಅಂದರೆ ಕಥೆಯೇ, ಮೇಕಿಂಗು ಅಲ್ವಾ?
ಸಕ್ಸಸ್. ಹೌದು, ಎಸ್,
ಅದು ಯಾರು ಮಾಡಿದರೂ ಸಕ್ಸಸ್ ಆಗಿರೋದು ಅಲ್ವಾ?
ಹೌದು.
ಅದು ಅದಕ್ಕೆ ಸೊ ಅಭಿಮಾನಿಗಳೇ ಒಳ್ಳೆ ಒಳ್ಳೆ ಕತೆ ಕೊಡುವಂಥ, ಒಳ್ಳೆ ನಿರ್ದೇಶನ ಕೊಡುವಂಥ ಡೈರೆಕ್ಟರ್ಗಳಿದ್ದಾರೆ. ದಯವಿಟ್ಟು ಬಂದು ನೀವು ನೋಡಿ. ನಿಮ್ಮ ಎಂಟರ್ಟೈನಿಂಗೋಸ್ಕರ ನಾವು ಮಾಡ್ತಾ ಇರೋದು, ನಮ್ಮ ಬದುಕಿಗೋಸ್ಕರ ನೀವು ನಮಗೆ ಬೇಕೇ ಬೇಕು. ನೀವು ನಾವು ಬೇರೆ ಇಲ್ಲ. ನೀವು ನೋಡಲಿಲ್ಲ ಅಂದರೆ ನಾವೇನು ಮಾಡೋದು? ನಾವು ಬೇರೆ ಒಂದು ಏನು ಕೆಲಸ ಹುಡ್ಕೊಂಡು ಹೋಗೋಣಪ್ಪ ಅಂದರೆ ಅದೆಲ್ಲ ಆಗದೆ ಇರೋ ಕೆಲಸ. ನಮಗೆ ಗೊತ್ತಿರೋದೇ ಈ ಕೆಲಸ. ಸೊ ಹಾಗಾಗಿ ನಂಗೆ ಗೊತ್ತಿರೋದು ಕತೆನೇ ಹೀರೋ ರೀ.
ಓಕೆ.